ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲಸಂಗಮ ಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ ನಿರ್ಮಾಣಗೊಂಡಿರುವ ಅಂಬೇಡ್ಕರ್ ಭವನ ಹಾಳಾಗಿದ್ದು, ಕಿಟಕಿ ಗ್ಲಾಸ್ ಒಡೆದು ಹೋಗಿದೆ. ವೇದಿಕೆ ಆಗುವ ಮುಂಭಾಗದಲ್ಲಿ ಪರ್ಶಿ ಹೊಡೆದು ಹೋಗಿದ್ದು, ಅಂಬೇಡ್ಕರ್ ಭವನಕ್ಕೆ ಯಾವುದೇ ಹೆಸರು ನಮೂದಿಸಿಲ್ಲ. ಈ ಸಮಸ್ಯೆ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ಯುವ ಘಟಕದ ಅಧ್ಯಕ್ಷರು ಆಗಿರುವ ಪ್ರವೀಣ್ ವಾಲಿಕರ್ ಅಂಬೇಡ್ಕರ್ ಭವನ ಸುಧಾರಿಸಲು ಮನವಿ ಪತ್ರ ನೀಡಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ನಾರಾಯಣಗೌಡ ಗುಡುಗಿದರೆ
ವಿಧಾನಸೌಧ ನಡುಗುವುದು.
ನಾರಾಯಣಗೌಡ ಗುಡುಗಿದರೆ
ವಿಧಾನಸೌಧ ನಡುಗುವುದು.
ನಾರಾಯಣಗೌಡ ಗುಡುಗಿದರೆ
ವಿಧಾನಸೌಧ ನಡುಗುವುದು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, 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 ಕರ್ನಾಟಕ ರಕ್ಷಣಾ ವೇದಿಕೆಗೆ.
ನನ್ನೆಲ್ಲ ಕರವೇ ಸೇನಾನಿಗಳಿಗೆ ಮೊದಲು ಹೃತ್ಪೂರ್ವಕ ವಂದನೆಗಳನ್ನು ಹೇಳುತ್ತಾ, ವಿಷಯ ಏನಪ್ಪ ಅಂದ್ರೆ, ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ ಭವನ ಇತ್ತು. ಅನಾನುಕೂಲವು ಜಾಸ್ತಿ ಆಗ್ತಾ ಇದೆ ಇಲ್ಲಿ. ಏನಂದರೆ, ನಿರ್ಮಾಣ ಆಗಿ 8 ವರ್ಷಗಳಿಂದ ನಮ್ಮ ಅಧ್ಯಕ್ಷರು ಹೇಳಿದರು. ನಾನು ರೈತ ಘಟಕ ಅಧ್ಯಕ್ಷ, ಹುನಗುಂದ ತಾಲೂಕು, ರವಿ ಕೊಪ್ಪದ ಮಾತನಾಡೋದು. ಅನಾನುಕೂಲಗಳು ಜಾಸ್ತಿ ಆಗ್ತಾ ಇದ್ದಾವೆ ಇಲ್ಲಿ. 8 ವರ್ಷಗಳಿಂದ ಇದು ನಿರ್ಮಾಣ ಆಗಿದೆ. ಇದರ ಬಗ್ಗೆ ಯಾರೂ ಸ್ಪಂದನೆ ತಗೊಳ್ತಾ ಇಲ್ಲ. ಯಾಕೆ? ಜವಾಬ್ದಾರಿಯಿಂದ ನಾವು ಕೂಡ ಆ ರೀತಿ ಒಳಗೆ ಆಗಬಾರ್ದು. ಜನರಿಗೆ ನಮ್ಗೆ ಎಷ್ಟು ತೊಂದರೆ ಆಗ್ತಾಯಿದೆ ಅಂದರೆ, ಇದು ಗ್ಲಾಸ್ ಇಲ್ಲ, ಟೈಲ್ಸ್ ಇಲ್ಲ, ಎಲ್ಲ ಇಂಥ ಅನಾನುಕೂಲಗಳಲ್ಲಿ ಒಂದು ಮದುವೆ ಸಮಾರಂಭಗಳು ಇರ್ಬೋದು, ಒಂದು ಯಾವುದೇ ಒಂದು ಸಮಾರಂಭಕ್ಕೂ ಅನಾನುಕೂಲ ಆಗುತ್ತಂದರೆ ಅದಕ್ಕೆ ಯಾವುದೂ ನಾವು ಗ್ರಾಮ ಪಂಚಾಯತಿ PDO ಸಾಹೇಬರಿಗೂ ಸಹ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಆದರೂ ಅಲ್ಲಿಂದ ಸ್ಪಂದನೆ ಬೇಕು. ಎಷ್ಟು 10 ದಿನಗಳ ಕಾಲ ಗಡುವನ್ನು ಕೊಟ್ಟಿದ್ದೇವೆ. ಆಗಲಿಲ್ಲ ಅಂದರೆ ಮುಂದೆ ಒಂದು ದಿನ ಪಂಚಾಯತಿ ಮುಂದೆ ದೊಡ್ಡ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಯಾಕಂದರೆ ಇಲ್ಲಿ ನಮ್ಮ ಅಂಬೇಡ್ಕರ್ ಭವನದ ಮುಂದ್ಗಡೆ ಏನಿದೆಯಲ್ಲ, ಅಲ್ಲಿಗೆ ಯಾವುದೇ ಆದಂಥ ಒಂದು ಬರವಣಿಗೆ ಇಲ್ಲ. ಕೆಟ್ಟವಾದಂಥ ನಮಗೆ ದೃಷ್ಟಿ ಏನಂದ್ರೆ, ಯಾರು ತಿಳ್ಕೊಂಡ್ಬಿಟ್ರೆ ಇದು ಏನಂತ ಕೇಳಿದ್ರೆ ಭವನ ಅಂತ ಯಾರೂ ಹೇಳೋದಿಲ್ಲ, ಮನೆ ಇರ್ಬೋದು ಬಿಡು ಅಂತೇಳಿ ಈ ರೀತಿ ಒಳಗೆ ತಿಳ್ಕೊತಾರೆ. ಆ ರೀತಿ ಒಳಗೆ ಕೆಲಸ ಆಗಬೇಕು. ಯಾಕಂದರೆ ನಾವು ಮಾಡೋದು ಈ ಪೇಂಟಿಂಗ್ ಇಲ್ಲ, ಪೇಂಟಿಂಗ್ ಇಲ್ಲ, ಕಟ್ಟಡ ಮುಂದಿಲ್ದು ಮೆಟ್ಲುಗಳು ಇಲ್ಲ, ದುರಸ್ತಿ ಆಗಿಬಿಟ್ಟಿದೆ. ಅದು 8 ವರ್ಷಗಳಿಂದ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಒಳ್ಳೆ ಪುನರ್ವಸತಿ ಒಳಗೆ ಏನಾದರೂ ಅದಕ್ಕೆ ರೆಸ್ಪಾನ್ಸ್ ಬೇಕಲ್ಲ. ಅದಕ್ಕಾಗಿ ನಾ ಇದ್ರ ಕೇಳ್ಕೊಳೋದು ಏನಂದರೆ, ಆದಷ್ಟು ಬೇಗ.
ಎಲ್ಲ ನೋಡಿ ನೋಡಿ ಕೇಳಿರ್ಬೋದು ಆಲ್ಮೋಸ್ಟ್. ಈಗ ಕಾರ್ಯಕರ್ತರು ಹೇಳೋ ಪ್ರಕಾರ ಅಂದ್ರೆ ಎಲ್ಲ ಭವನ ಸುತ್ತಮುತ್ತ ಮುಳ್ಳು ಗಿಡಗಂಟಿಗಳು ಎಲ್ಲ ಬೆಳೆದಿದ್ದಾವೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಮದುವೆ ಸಮಾರಂಭ ಇವರೆಲ್ಲ ಗ್ರಾಮಸ್ಥರು ಭಾಳ ಶ್ರೀಮಂತರೇನಲ್ಲ. ಈ ಭವನ ಸರ್ಕಾರ ವತಿಲಿಂದ ಒಂದು ಭವನ ಆಗೈತಿ, ಮದುವೆ ಸಮಾರಂಭಕ್ಕೆ ಭವನ ಕೊಟ್ಟೈತಿ. ಅದ ಕ್ಲೀನಿಂಗ್ ಸ್ವಚ್ಛತೆ ಇರ್ಲಿಕ್ಕಪ್ಪ ಅಂತಂದ್ರೆ ಭಾಳ ತೊಂದರೆ ಆಗುತ್ತೆ ಜನಸಾಮಾನ್ಯರಿಗೆ. ಅದಕ್ಕಾಗಿ ಇಲ್ಲಿ ಬರಹಗಳು ಇಲ್ಲ. ನಮ್ಮ ರೈತ ಘಟಕ ರವಿ ಅವರು ಹೇಳಿದ ಪ್ರಕಾರ ಇಲ್ಲಿ ಬೋರ್ಡಿಗೆ ಡಾಕ್ಟರ್ BR Ambedkar ಅವರೆಲ್ಲ ಸಂವಿಧಾನವನ್ನು ಬರೆದಂತಹ ಮಹಾರತ್ನ ಅವರು, ಭಾರತ ರತ್ನ ಅಂದರೂ ತಪ್ಪಾಗಿಲ್ಲ, ಭಾರತ ರತ್ನನೇ ಅವರು. ಅವರು ಭಾವಚಿತ್ರ ಇಲ್ಲ, ಅವ್ರ ಬರಹಗಳಿಲ್ಲ. ಅದಕ್ಕಾಗಿ ಸುತ್ತಮುತ್ತ ಎಲ್ಲ ಸ್ವಚ್ಛ ಇರಬೇಕು, ಕಂಪೌಂಡ್ ವ್ಯವಸ್ಥೆ ಆಗ್ಬೇಕು. ಇದು ಮುಂದಿನ ದಿನಮಾನಗಳಲ್ಲಿ ಆಗದೇ ಹೋದರೆ ಈ ನಾನು ಗ್ರಾಮ ಪಂಚಾಯತಿ PDOಗೆ ತಿಳಿಸುವುದೇನೆಂದರೆ, ಇದು 10 ದಿನಗಳ ಗಡುವು ಕೊಟ್ಟಿವಿ. 10 ದಿನಗಳೊಳಗೆ ಆಗ್ಲಿಕ್ಕಪ್ಪ ಅಂತಂದ್ರೆ ನಾವು ಉಗ್ರ ರೂಪದ ಹೋರಾಟವನ್ನು ಮತ್ತು ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹವನ್ನು ಪಂಚಾಯತಿ ಮುಂದೆ ಬಂದು ಕುಳಿತುಕೊಳ್ಳುತ್ತೇವೆ. ಮುಂದಿನ ಜವಾಬ್ದಾರರು ನೀವೇ ಎಂದು ನಿಮಗೆ ತಿಳಿಯಬಯಸುತ್ತೇನೆ.
ಸರ, ಮತ್ತು ಇಲ್ಲಿ ಯಾರು ಪಂಚಾಯತಿ ಮೆಂಬರ್ಗಳಾತ್ರಿ, PDOಗಳಾತು, ಯಾರು ಏನು ಬಂದು ಏನು ಇದು ಮಾಡಿಲ್ಲ ಸರ್?
ಸರ, ಎಲ್ಲರೂ ನೋಡ್ಕೊಂಡು ಹೋಗ್ತಾರೆ, ಯಾರೂ ಮಾಡೋಕೆ ತಯಾರಿಲ್ಲ. ನಮ್ಗೆ ಅನುದಾನ ಇಲ್ಲ, ಅದು ಇಲ್ಲ ಅಂತ ಅಂತಾರೆ. ಬಟ್ ನಿಮ್ಮ ಗ್ರಾಮ ಪಂಚಾಯತಿ PDO ಹೇಳಿದ ಪ್ರಕಾರ ಮುಂದಿನ ದಿನಮಾನಗಳಲ್ಲಿ ಅನುದಾನದ ಒಳಗೆ ಹಾಕ್ಕೊಂತೀವಿ ಅಂತಾರೆ. ಹೆಚ್ಚುವರಿ ಫಂಡ್ ಕೇಳಿದ್ರೆ ಹೆಚ್ಚುವರಿ ಫಂಡೂ ಇಲ್ಲ ಅಂದಾರೆ. ಬಟ್ ಅನುದಾನ ಮುಂದಿನ ದಿನಮಾನ ಅನುದಾನ ಬಂತಂದ್ರೆ ಎನಿ ಕಂಡೀಷನ್ ಮಾಡಿಸು ಅಂತ ಅವರು ಒಪ್ಪಿಗೆ ಕೊಟ್ಟರೆ, ಅವ್ರದ್ದೇನಿಲ್ಲ. ಬಟ್ ನಾವು ಹೇಳಿದ ಪ್ರಕಾರ 10 ದಿನ ಗಡುವನ್ನು ಕೊಟ್ಟಿದ್ದೇವೆ.